ನಿಜವಾಗ್ಲೂ.
ಅಯ್ಯ, ಅಲ್ಲಿ ನೋಡು.
ಎಷ್ಟು ಚೆನ್ನಾಗಿದೆ ನಿಮ್ಮೂರು.
ಇಲ್ಲಿ ನೋಡು ಇಲ್ಲಿ. ಸ್ವಾಗತ ಮಾಡ್ತಿರೋದು ನೋಡು.
ಹಿಂಗಿರ್ಬೇಕು.
ಸ್ವಾಗತ ಮಾಡ್ತಿರೋದು.
ನೋಡಿ,
I ಹೊತ್ತು ಕಳೆದಾಯ್ತು ವರ್ಷ 50, I ಕಿತ್ತು ನಡೆಯುವುದು ಕಿತ್ತಡಿಯ ಗತ್ತು. I ಹೊತ್ತು ಕಳೆದಾಯ್ತು ವರ್ಷ 50, I ಕಿತ್ತು ನಡೆಯುವುದು ಕಿತ್ತಡಿಯ ಗತ್ತು. I ಕೀಳ ಹೊರಟಿರುವೆ ಹರಸಿ ಇವತ್ತು, ಐಸಾರ ತಿಳಿ ಹೇಳು ಉಪನಿಷತ್ತು, ಐಯಿಂದ ಅವದೂರ ಎನ್ನುತ್ತಲಿತ್ತು.
ನರಕ ಆಗೋಯ್ತು ನನ್ನ ಜೀವನ. ಅಯ್ಯೋ, ಇದೇನಿದು?
I ಬಿಟ್ಟರೆ ಮಾತ್ರ ಇಲ್ಲ ವಿಪತ್ತು, ಐಗಾಗಿ ಬದುಕಿದರೆ ಬರುವುದಾಪತ್ತು. I ಬಿಟ್ಟರೆ ಮಾತ್ರ ಇಲ್ಲ ವಿಪತ್ತು, ಐಗಾಗಿ ಬದುಕಿದರೆ ಬರುವುದಾಪತ್ತು. I ಕೊಡುವ ಕಷ್ಟಗಳು ನಿಮಗೇನು ಗೊತ್ತು?
ಸ್ವಾಗತ. ಪರಿಸರ ಪ್ರೇಮಿ ಹೌದು. ಈ ಮಗು ನೋಡಿ ಎಷ್ಟು ಚೆನ್ನಾಗಿದೆ. ವೃಕ್ಷ ಎಲ್ಲ. ಓ, ನೈವೇದ್ಯನಾ? ಅಯ್ಯೋ, ಇದ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಏನ್ ಸೂಟ್ ಆಗಿದೆ ಸೋಮೇಶ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು.
I ಕೊಡುವ ಕಷ್ಟಗಳು ನಿಮಗೇನು ಗೊತ್ತು? ಐಗೆಲ್ಲಲೂ ಬೇಕು ಬಹಳ ತಾಕತ್ತು. I ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. I ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು.
ಯಾವ ಜನ್ಮದ ಪುಣ್ಯದ ಫಲ ಕಣೋ ಇದು.
ಬನ್ರಿ, ಒಳಗ್ ಬನ್ರಿ.
ಎಷ್ಟು ಜನ ದೇವರು. ಆಕ್ಚುಲಿ ನಿನಗ್ ಮಾಡ್ಬೇಕು, ಇವ್ರಿಗೆಲ್ಲ ಪರಿಚಯ ಮಾಡಿಸಿದ್ದೆ ನೀನು. ನೀನು ಈ ಮನೆಗೆ ನಾನು ಪರಿಚಯ ಆಗೋದಕ್ಕೆ ನೀನೇ ಕಾರಣ. ಗೊತ್ತಾ ನನಗೆ? ನನ್ನ ಮೂರ್ಖನ ಮಾತುಗಳು ಬುಕ್ಕು ಈ ಹುಡುಗಿಯಿಂದ ಆಗಿದ್ದು.
ಏ,
ವಾವ್.
ಈ ಬನ್ನಿ.
ಏ ಯಂತ್ರಗಳು ತಗೊಂಬಪ್ಪಿ ಒಳಗಡೆ ಕಾರಲ್ಲಿದೆ. ದೇವರಣಿಗೂ ನಾನು ಹಿಂಗ ಅನ್ಕೊಂಡೇ ಇರಲಿಲ್ಲ. ನೀವು ಈ ರೀತಿ ನನ್ನ ಜೀವನದಲ್ಲಿ ಇದೇ ಮೊದಲು ಇಂಥ ರೀತಿಯ ಭವ್ಯ ಸ್ವಾಗತ ಸಿಗ್ತಾ ಇರೋದು. ಈ ರೀತಿ ಇಷ್ಟೊಂದು ಪ್ರೇಮ ಇದೇ ಫಸ್ಟ್ ಟೈಮ್ ನನಗೆ ಸಿಗ್ತಾ ಇರೋದು.
ಹೌದು,
ವಾವ್.
4 ವರ್ಷದಿಂದ ಕಾಯ್ತಾ ಇದ್ದೆ. ಬರ್ಬೇಕಂದಿದ್ರೆ ಬರ್ತಾರ ಬರ್ತಾರ ಅಂತ ವೇಟ್ ಮಾಡಿದೆ. ಇವತ್ತದ್ರದ್ದು ಟೈಮ್ ಕೂಡಿ ಬಂತು.
ನಿಮ್ ಜೊತೆ ಚೆನ್ನಾಗಿ ಕಳಿಯೋಣ, ಸಮಯ ಕಳಿಯೋಣ ಅಂತ ಬಂದಿದ್ದು. ಆದ್ರೆ ಇದು too too much, too good.
I ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು. ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು.
ಮಕ್ಕಳು
ಮಾಡ ತಗೋ. ಅಯ್ಯ, ಮಾಡ.
ಈಗ
ಆ ಕಡೆ ಹೋಗುತ್ತೆ. ಅಯ್ಯ, ಮಾಡ.
ಈಗ
ಆ ಕಡೆ ಹೋಗುತ್ತೆ.
ಒಳ್ಳೆ ಮಕ್ಕಳಲ್ಲ ಎಲ್ಲ, ಈ ಮನೆ ಮಕ್ಕಳ ಇವರೆಲ್ಲ.
ಹ್ಞೂ ಸರ್, ಹ್ಞೂ.
ಈ ಮಗ ಹೆಸರು ಅಮೋಘ. ಎಷ್ಟು ದೊಡ್ಡವನಾಗ್ಬಿಟ್ಟ ಕಣ. ಇವನು ಹುಟ್ಟೋಕ್ ಮೊದಲು ನಾವು ಮೀಟ್ ಮಾಡಿದ್ವಲ್ಲ.
ಹಾಂ,
ಇವನು
ಆಕಿ ಶ್ರೇಯಾ ರೀ, ಅಣ್ಣನ ಮಗಳು ರೀ.
ಸರಿ ಯಾರ ನಮ್ಮ ಮಗನ ಮಗಳು.
ಆ ದೊಡ್ಡ ಮಗನ ಮಗಳು.
ದೊಡ್ಡ ಮಗಳು.
ಹಾಂ, ಈ ಮಗ
ಚೆನ್ನಾಗಿದೆ ಮಗು. ಇದು
ಇವನು ನಮ್ಮ ದೊಡ್ಡ ಮಗನ ಮಗ ರೀ ಇವನು.
ಹೆಸರು
ಅಭಿಷೇಕ್, ಅಭಿನವ್ ರೀ.
ಅಭಿನವ್.
ಅಭಿನವ.
ವಾವ್, ಯಾರು ಇಟ್ಟಿದ್ದ ಹೆಸರು ಇದು?
ಆಕೆ ಸಾನು ರೀ.
ಸಾನ್ವಿ.
ಹಾಂ, ಸಾನ್ವಿ.
ಸಾನ್ವಿ ರೀ.
ಯಾರ ಮಗು?
ಅದ ನಮ್ಮ ಮಗಳ ಮಗ.
ನನ್ನ ತಂಗಿ ಮಗಳ್ರಿ.
ಉಮಾ ಅವ್ರ ತಂಗಿ ಮಗಳು.
ಹೌದಾ?
ಹ್ಞೂ ರೀ, ಅವರು ಸಣ್ಣ ಹಳೆಯರ್ರಿ ಇವರು.
ಹಾಂ,
ಹೌದಾ?
ಹ್ಞೂ ರೀ, ಇವು ಉಮಾನ್ಕಿಂತ ಚಿಕ್ಕವಳು
ಅವರ
ಈ ಹುಡುಗ ನಾನು ನೋಡಿದ್ದೀನ.
ರೀ.
ಯಾವೂರಪ್ಪೆ?
ಇಲ್ಲೇ.
ಇಲ್ಲೇ ಬೇಲೂರು ಕೋಟೂರು ರೀ, ಧಾರವಾಡ.
ಇಲ್ಲೇ ಕೊಟ್ಟಿದ್ದಾರಾ? ಈ ಮಗು?
ಅದ ರೀ, ಅವ್ರದ ರೀ.
ಅವ್ರ ಮಗುನೇ, ದೊಡ್ಡ ಮಗು, ಅವ್ರ ಮಗುನೇ.
ಅವ್ರ ಮಗಳ್ರಿ, ಅವ್ರ ಮಗ.
ಅವ್ರ ಮಗು ರೀ.
ಹೌದಾ? ಎಷ್ಟು ಚೆನ್ನಾಗಿದೆ.
ಇವ್ ದೊಡ್ಡವ್ರಿ, ಈಕಿ ಸಣ್ಣಕಿ.
ಹೌದಾ?
ಹ್ಞೂ.
ಇದು ಯಾರ ಮಗು?
ಹಾಂ, ನಮ್ಮ ಮಗನ ಮಗ.
ಅಣ್ಣಾರ್ ಮಗ ರೀ, ಅಣ್ಣಾರ್ ಮಗ ರೀ. ಇಲ್ಲದ ಇಲ್ಲದ ರೀ, ಶ್ರೀದೇವಿ.
ಇಲ್ಲ ಇಲ್ಲ.
ಇದ್ರ ಹೆಸರು ಚಿನ್ಮಯಿ.
ಐಗಾಗಿ ಬದುಕಿದರೆ ಬರುವುದಾಪತ್ತು, ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು. ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು. ಐಗೆಲ್ಲಲೂ ಬೇಕು ಬಹಳ ತಾಕತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು.
ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು. ಐ ಸತ್ತ ಆ ಎತ್ತು ಶಿವನ ಹೊತ್ತಿತ್ತು. ಐ ಸಿರಿಯ ಶ್ರೀ ಚಕ್ರ ಪೂಜೆ ಗಮ್ಮತ್ತು. ಐ ಸಿರಿಯ ಶ್ರೀ ಚಕ್ರ ಪೂಜೆ ಗಮ್ಮತ್ತು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ.